ತುಂಬಿ ತುಳುಕುತ್ತಿರುವ ಪಾಂಡವಪುರ ತಾಲೂಕಿನ ತೊಣ್ಣೂರುಕೆರೆ ಮೋತಿ ತಲಾಬ್ಗೆ ಎರಡನೇ ಬಾರಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಬಾಗಿನ ಅರ್ಪಿಸಿದರು. ತಾಲೂಕಿನ ಐತಿಹಾಸಿಕ ಸ್ಥಳವಾದಂಥ ಪಾಂಡವಪುರ ತಾಲೂಕಿನ ತೊಣ್ಣೂರುಕೆರೆಗೆ ಬಾಗಿನ ಅರ್ಪಿಸಿದ ಶಾಸಕರು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಲಾಗುವುದು. ಹೇಮಾವತಿ ಅಚ್ಚುಕಟ್ಟು ವ್ಯಾಪ್ತಿಯ ಕೆರೆ ತೊಣ್ಣೂರಿನ ಅಭಿವೃದ್ಧಿಗೆ ಕ್ರಮವಹಿಸಲಾಗುವುದು. ಮೇಲ್ಕೋಟೆ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದರೆ ತೊಣ್ಣೂರು ಕೆರೆಯನ್ನು ಸಾಕಷ್ಟು ಅಭಿವೃದ್ಧಿಪಡಿಸಲಾಗುವುದು. ಜೊತೆಗೆ ಪ್ರವಾಸೋದ್ಯಮ ಕ್ಷೇತ್ರವಾಗಿ ರೂಪಿಸಲಾಗುವುದು ಎಂದು ಅವರು ತಿಳಿಸಿದರು. ಈ ವೇಳೆ ಕಾವೇರಿ ನೀರು ನಿಗಮದ ಹೇಮಾವತಿ ಎಡದಂಡೆ ವಿಭಾಗದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಗಂಗಾಧರ್, AW Srinath, AE ಆದಂಥ ಪುಟ್ಟಮಾಯಿಗೌಡ, ರಾಘವೇಂದ್ರ, ಗ್ರಾಮ ಪಂಚಾಯತ್ ಸದಸ್ಯರಾದ ಭಾರತಿ, ಶಶಿಕಲಾ, ಮೀನಾಕ್ಷಮ್ಮ, TAPCM ನಿರ್ದೇಶಕ TS Halayya, ರೈತ ಸಂಘದ ಮುಖಂಡರಾದ ಮಂಜುನಾಥ್, ಬಂಕ್ ಉಮಾಶಂಕರ್, ಕೋಟಿ ಶಂಕರೇಗೌಡ, ಎಸ್ ದಯಾನಂದ್ ಸೇರಿದಂತೆ ಇತರರಿದ್ದರು.
ಸ್ವಲ್ಪ ಬಗ್ಗೆ ಹಂಗೆ ಬಗ್ಗೆ.
ಧ್ರುವಂತೆ ರಾಜ ವರುಣೋ ಧ್ರುವಂತೆ ವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ದೇವ ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀ
ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗೆಲ್ಲ ಹೇಳಿದ್ರು, ಈಗ ಯಾರೋ ಕಾಲುವೆ ಮುಚ್ಕೊಂಡು ಮಾಡಿದಿರಿ, ಆಮೇಲೆ ಕೆಲಸಗಳು ನಡೀತಾ ಇಲ್ಲ ಅಂತ ಹೇಳಿದ್ರಿ. ಅದನ್ನ ಕ್ರಮೇಣ ಇಲ್ಲಿ ಕಾಲಕ್ರಮೇಣ ಏನ್ ತಗೋಬೇಕು ಅದನ್ನ ಕ್ರಮ ತಗೋಬೇಕು, ಅದನ್ನ ತಗತ್ತಿದೀವಿ. ಹೋದ್ಸತಿ ಬಂದಾಗ ಸುಮಾರು ಸಮಸ್ಯೆಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ರಿ. ಅದನ್ನ DPR ಮಾಡಿಸಿ ನಾವು ಏನು ಅಪ್ರೂವಲ್ ತಗೊಳ್ಬೇಕು ತಗೊಂಡಿದೀವಿ. ಅದನ್ನ ಸುಮಾರು ಈ ಹೇಮಾವತಿ ಇದಕ್ಕೆ ನಾಲೆ ಅಚ್ಚುಕಟ್ಟಿಗೆನೆ ಒಂದು ಸುಮಾರು 35 ಕೋಟಿ ರೂಪಾಯಿ ಅಷ್ಟು ನಾವು ಅನುದಾನನ ಬಿಡುಗಡೆ ಮಾಡಿಸ್ಕೊಂಡಿದೀವಿ. ಇದು ಇದರಿಂದ ಅದರಲ್ಲಿ ಏನೇನು ಕೆಲಸಗಳಾಗಿದೆ, ಇನ್ನು ಕೆಲಸ ಶುರು ಆಗಿಲ್ಲ. ಅದು ಅನುದಾನ ಬಿಡುಗಡೆ ಮಾಡಿದ್ದಾರೆ, ಟೆಂಡರ್ ಆದ ತಕ್ಷಣ ಕೆಲಸ ಶುರು ಆಗುತ್ತೆ. ಅದು ನೀವು ಹೇಳಿದಕ್ಕೆ, ನೀವು ಕೇಳಿದಕ್ಕೆ ಏನ್ ಕೆಲಸ ಶುರು ಮಾಡಿ ಅಂತ ಹೇಳಿದ್ರಲ್ಲ, ಬಾಕಿ ಇರೋದು ಯಾವ್ದೋ ಒಂದಿದೆ, ಇನ್ನೊಂದು ಅದು ಟೆಂಡರ್ 2-3 ಸತಿ ಆಗಿತ್ತು, ಯಾರು ಕ್ವಾಲಿಫೈ ಆಗಿರ್ಲಿಲ್ಲ ಅಂತದ್ದು. ಸುಮಾರು 35 ಕೋಟಿ ಇನ್ನೊಂದಿದೆ ಸಪ್ರೇಟ್ ಆಗಿ, 32 ಕೋಟಿ ರೂಪಾಯಿ ಇದೆ. ಅದ್ರದ್ದು ಇನ್ನೂ ಶುರು ಆಗಿಲ್ಲ ಕೆಲಸ, ಯಾಕೆಂದ್ರೆ ಟೆಂಡರ್ ನಿಂತಿಲ್ಲ. ಆ ಕೆಲಸ ಮಾಡಿರೋರು ಯಾರು ಕಾಂಟ್ರಾಕ್ಟರ್ಗಳು ಸಿಕ್ಕಿರ್ಲಿಲ್ಲ. ಅದಕ್ಕೆ ಈಗ ಫೈನಲೈಸ್ ಮಾಡಿ ರೆಡಿ ಮಾಡ್ತಾ ಇದೀವಿ ಅದನ್ನ ಸರ್ಕಾರದ ಮಟ್ಟದಲ್ಲಿ. ಅದು ಇವೆರಡು ಎಲ್ಲ ಅಪ್ರೂವ್ ಆಗಿರೋದು, ಟೆಂಡರ್ ಆಗಿರೋದು, ಎಲ್ಲ ಕೆಲಸಗಳು ಶುರುವಾಗಿವೆ. ನಮಗೆ ಮಾಹಿತಿ ಅದ್ರ ಪ್ರಕಾರ ಇದೆ. ಇದೇನು ನೀವು ಇನ್ನೊಂದು ಹೇಳಿದ್ರಿ, ಕಾರ್ವೆ ಮುಚ್ಚಿಸ್ಕೊಂಡು ಇದು ಮಾಡಿದ್ರೆ ಅದನ್ನ ದಯವಿಟ್ಟು ನೀವು ಸರ್ವೇಯರ್ನ ಕರ್ಕೊಂಡು ಹೋಗಿ ಅದನ್ನ ಏನು ತೆರವು ಮಾಡಿಸ್ಬೇಕು ಅದನ್ನ ದಯವಿಟ್ಟು ಅದನ್ನ ತೆರವು ಮಾಡಿಸಿ.
ಅಲ್ಲ, ಅವ್ರುಗಳು ಸಮಸ್ಯೆಗಳು ಹೇಳ್ತಾ ಇದಾರೆ, ನೀವು ಹೇಳ್ತಾ ಇದ್ರಣ ಅದನ್ನ ನೀವೆಲ್ಲ ದಯವಿಟ್ಟು ಇಂಜಿನಿಯರ್ಗಳು ನೀವು ಕ್ರಮ ತಗೋಬೇಕು. ಮತ್ತೆ ನಿಮ್ಮಲ್ಲೇ ಸರ್ವೇಯರ್ಗಳು ಇರೋದ್ರಿಂದ ಕರ್ಕೊಂಡೋಗಿ ಅದನ್ನೇನು ತೆರವು ಮಾಡಿಸಿ. ಇದೇ ತರ ಇನ್ನು ಈ ಕೆರೆತಣ್ಣೂರು ಭಾಗವಾಗಿ ಈ ಕೆರೆತಣ್ಣೂರು ಮತ್ತೆ ಮೇಲ್ಕೋಟೆ ಈಗ ಬಂದಾಗ ಸುಮಾರು ಜನ ಕೇಳಿದ್ರು, ಈ ಪ್ರವಾಸೋದ್ಯಮ ಯಾಕೆ ಇಲ್ಲಿ ಬೆಳೆಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಆಯಿತು. ಈಗಾಗಲೇ ಸಬ್ಮಿಟ್ ಮಾಡಿದೀವಿ. ಕೆರೆತಣ್ಣೂರು ಮತ್ತೆ ಮೇಲ್ಕೋಟೆ ಎರಡೂ ಸೇರಿದಂಗೆ ಪ್ರಾಧಿಕಾರ ಮಾಡೋಕ್ಕೆ ಸರ್ಕಾರಕ್ಕೆ ಪ್ರಸ್ತಾಪ ಇಟ್ಟಿದ್ದೀವಿ. ಸೊ ಅದು ಅಪ್ರೂವ್ ಆದರೆ ನಮಗೆ ಇದಕ್ಕೆ ಗ್ರ್ಯಾಂಟ್ಸು ಬರುತ್ತೆ. ಇದರಲ್ಲಿ ಸುಮಾರು 1.25 ಕೋಟಿ ರೂಪಾಯಿ ಅಷ್ಟು ಇದೆ ಈಗ. ಅದನ್ನ ಯೂಸ್ ಮಾಡ್ಕೊಂಡು ಏನು ಪ್ರವಾಸೋದ್ಯಮನ ನಾವು ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಹಂಗೆ ಆ ದುಡ್ಡನ್ನು ಅಲ್ಲೇ ಇಟ್ಟಿದ್ದೀವಿ. ಪ್ರಾಧಿಕಾರಕ್ಕೆ ಪ್ರಸ್ತಾಪನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಬೆಳಗಾಂ ಸೆಷನಲ್ಲಿ ಅದು ಪ್ರೆಸೆಂಟ್ ಆಗುತ್ತೆ, ಅವರು ಪರ್ಮಿಷನ್ ಕೊಟ್ಟರೆ. ಅದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಇನ್ನೂ ಏನು ಸಮಸ್ಯೆಗಳಿದ್ರೆ ದಯವಿಟ್ಟು ಇಲ್ಲೇ ಇರ್ತೀವಿ, ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಎಲ್ಲ ದಯವಿಟ್ಟು ಅದನ್ನ ಪ್ರಸ್ತಾಪ ಮಾಡಿ. ಆಮೇಲೆ ಒಡ್ರಳ್ಳಿದು ಸಮಸ್ಯೆ ನೀವು ಮಾತಾಡಿದ್ರಿ, ಊರಿಗೆ ಹೋದಾಗ್ಲೂ ಹೇಳಿದ್ರು. ಈಗ ಅದನ್ನ DPR ಮಾಡಿಸಿ ಅದೇನು ಶುರು ಮಾಡಿಸೋದ, ಅದು ಅನುದಾನ ಬಿಡುಗಡೆ ಮಾಡ್ಸೋಕೆ ಏನು ನಾವು ಮಾಡಬೇಕು, ಅದನ್ನ ಆ ಅಚ್ಚುಕಟ್ಟಿಗೆ ಏನು 600-700 ಎಕರೆ ಅಚ್ಚುಕಟ್ಟಿಗೆ ನೀವು ಕವರ್ ಆಗ್ಬೇಕು ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ.
Sir, last.